Welcome. Good morning guys, very good morning. This is day. ಇವತ್ತು ಟ್ಯೂಸ್ಡೇ ಆ್ಯಕ್ಚುಲಿ. ನಾನು ಈಗ ಹಾಫ್ ಆನ್ ಅವರ್ ಆಯಿತು ಎದ್ದು. ನಾ ಫಸ್ಟ್ ಲೈಕ್ ಬ್ರೇಕ್ಫಾಸ್ಟ್ ಮಾಡೋಕ್ಕಿಂತ ಮುಂಚೆ ಲೈಕ್ ವಾಟರ್ ಕುಡಿತೀನಿ. Like I have gained actually, ಅಂದರೆ ಒಂದು two three K Gs gain ಆಗಿದ್ದೀನಿ, ದಪ್ಪ ಆಗಿದ್ದೀನಿ. So I have to reduce that. ಅದಕ್ಕೆ I I am using some like supplement ತೊಗೊತಿದ್ದೀನಿ. I will tell you like if it work for me. ಇದು ಒಂದೇ ತೊಗೊಳಲ್ಲ, ಲೈಕ್ ಇದ್ರ ಜೊತೆ ಡಯಟ್ ಲೈಕ್ ಫಾಲೋ ಮಾಡಬೇಕು. Then you have to do the exercise or else walking. ಹೀಗೆ ಮಾಡಿದ್ರೆ ಅಷ್ಟೇ can see the progress ಅಂತ. ಇವತ್ತು ನಮ್ಮ ಮನೇಲಿ ಜೋಳದ ರೊಟ್ಟಿ, ಮಡಿಕೆ ಕಾಳು ಪಲ್ಯ. This is my favourite. Let's taste. Hello, ನಾನು Amazon indha tripod order ಮಾಡಿದ್ದೆ. Let's see ಯಾವ ಥರ ಬಂದಿದೆ ಅಂತ ಹೇಳಿ. This opening of package is very satisfying actually. ನಾನು ತುಂಬ ಪ್ರಾಡಕ್ಟ್ಸ್ ಆರ್ಡರ್ ಮಾಡಿದ್ದೆ ಗೈಸ್. ಅಂದರೆ ಇನ್ನೂ ಏನೇನೋ ಸಪ್ಲಿಮೆಂಟ್ಸ್ ಎಲ್ಲ ಆರ್ಡರ್ ಮಾಡಿದ್ದೆ. ಎಲ್ಲ ಒಟ್ಟಿಗೆ ಅನ್ಪ್ಯಾಕ್ ಮಾಡೋಣ ಅಂತ ಹೇಳಿ ಅಂದ್ಕೊಂಡಿದ್ದೆ. ಬಟ್ ಎಲ್ಲದೂ ಒನ್ ಒನ್ ಡೇಟಿಗೆ ಬರ್ತಿದೆ. I am not sure ಯಾವಾಗ ಬರುತ್ತೆ ಅಂತ ಹೇಳಿ. ಸೊ ಆಫ್ಟರ್ ಗೋಯಿಂಗ್ ನಾ ಬ್ಯಾಂಗ್ಳೂರು ಬರ್ಬೋದು ಇಲ್ಲಿ ಮನೆಗೆ. ಅದಕ್ಕೆ ಇವಾಗಲೇ ಓಪನ್ ಮಾಡಿಬಿಡೋಣ ಅಂತ.
Indicator will blink. Use the remote control to capture pictures. L E D flash once at a time. ನೋಡೋಣ, ಫಸ್ಟ್ ಓಪನ್ ಮಾಡೋಣ. Okay, I got the charger first. This is how it looks. Then ಇದೇನೋ ಕಾರ್ಡ್ ಕೊಟ್ಟಿದ್ದಾರೆ. Then okay, this is the main thing. This is how it looks. ಅಂದರೆ ನನ್ನ ಪಾಕೆಟಲ್ಲಿ ಫಿಟ್ ಆಗುತ್ತೆ guys. Yes, completely. This is not stable actually.
Yeah, you can see. ಈಗ ನಾನು ಮನೆ ಲೈಟೇ ಆನ್ ಮಾಡೋದು ಬೇಡ. ಯು ಸಿ, ಈ ಥರ ಇದು ನಾರ್ಮಲ್ ಆಯಿತಾ, ಇದಿಷ್ಟು ಲೈಟ್ ಬರುತ್ತೆ. Then ಇನ್ನೂ ಬ್ರೈಟ್ ಬೇಕಿದ್ರೆ, okay, this is third button for okay.
ಏನು ಕಾಣ್ತಾನೆ ಇಲ್ಲ. Yes, this is Bluetooth, I think. ಇದನ್ನು ಓಪನ್ ಮಾಡ್ಬೋದು ಅನ್ಸುತ್ತೆ. This wide range hundred meters ಅಂತ ಇದೆ. The remote you can open like this. Oh yeah, then oh see, ಸಖತ್ತಾಗಿದೆ. You can shoot. ನೀವು ಲೈಕ್ ಕಿಚನಲ್ಲೆಲ್ಲ ಶೂಟ್ ಮಾಡ್ಬೇಕಾದ್ರೆ you can bend like this. ಇಲ್ಲಾಂದ್ರೆ ನಿಮ್ಗೆ ಏನಾದರೂ ಹಾಲ್, ನನಗಿದು ತುಂಬ useful, guys, seriously. You can use as a selfie stick also. ಇಲ್ಲಾಂದ್ರೆ you have to keep ಅಂತ ಹೇಳಿದ್ರೆ, ಈ ಸ್ಟಿಕ್ಕನ್ನು ಹೀಗೆ ಮಾಡಿಕೊಂಡು you can keep like this. Yeah yeah so good, so good. Yeah, I am happy. ಹೇಗೆ ಬರುತ್ತೆ ಅಂತ ಹೇಳಿ ನೋಡ್ತೀನಿ.
ಗೈಸ್, ನಮ್ಮಮ್ಮ ಚಕ್ಲಿ ಮಾಡ್ತಿದ್ದಾರೆ ಗಣೇಶ ಹಬ್ಬಕ್ಕೆ. ತೆಗ್ದಿಟ್ಟಿ ಅಮ್ಮ ದೇವರಿಗೆ?
ಹ್ಞೂ ಹ್ಞೂ.
ಎಸ್, ನೋಡಿ ನಮ್ಮಮ್ಮ ಸೋಡಾ ಪುಡ್ಡಿ ಅಮ್ಮ. ಅಮ್ಮ, ನಿಂಗೆ ಚಕ್ಲಿನೂ ಕಾಣಲ್ವಾ ಚಸ್ಮಾ ಹಾಕಿಲ್ಲ ಅಂದ್ರೆ?
ಎಂಥದ್ದು ಕಾಣಲ್ಲ.
ಹಾಂ, ಓ ಮೈ ಗಾಡ್. ಚಕ್ಲಿ ಗೈಸ್ ನೋಡಿ, ನೀವು ಇದೇ ಥರ ಮಾಡಬೇಕು ಚಕ್ಲಿನ. ಗೈಸ್, ನಮ್ಮಮ್ಮ ತಿನ್ನೋಡುವಂತೆ ಚಕ್ಲಿ ಕೊಟ್ಟಿದ್ದಾರೆ, ನೋಡೋಣ ಹೇಗಿದೆ ಟೇಸ್ಟ್. ಟೇಸ್ಟಿ ಅಮ್ಮ, ಸಾಫ್ಟ್ ಸಾಫ್ಟ್ ಇದೆ. ಹ್ಞೂ ಚಾ ಹ್ಞೂ ಗೈಸ್, ನನಗೆ ಬಿಸಿ ಬಿಸಿ ಚಕ್ಲಿನೇ ಇಷ್ಟ. ನಿಮಗೆ ತಣ್ಣಗಿರೋದು ಇಷ್ಟನೋ ಬಿಸಿ ಇದ್ದಾಗೆ ಇಷ್ಟನೋ ಕಮೆಂಟ್ ಹಾಕಿ. ನನ್ನ ಮೇಲೆ ತುಂಬ ಲವ್ ಬಂದ್ಬಿಟ್ಟಿದೆ ನೋಡಿ, ನನ್ನ ಹತ್ರನೇ ಕುತ್ಕೊಂಡಿದ್ದಾನೆ. ಅಲ್ಲ ಚುಂಪು, ಅಲ್ಲ ಚುಂಪು, ಅವನಿಗೆ ಹೆಂಗೆ ಮಾಡಬೇಕು ಗೈಸ್, ಅದಕ್ಕೆ ಹಿಂಗೆ ಮಾಡ್ತಿದ್ರೆ ನೋಡಿ ಹೆಂಗೆ ಮಲ್ಕೊಂಡಿದ್ದಾನೆ. ಚಂಪು ಚಂಪು, ರಿಜೆಕ್ಷನ್.